ಹಾಯ್, ಹಲೋ, ನಮಸ್ತೆ. Nammura TV ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನಾನಿವತ್ತು ಒಂದು ವಿಶೇಷ ಸಂಚಿಕೆಯಲ್ಲಿ ವಿಶೇಷ ರೈತರೊಬ್ಬರ ಸಂದರ್ಶನವನ್ನ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ನಾನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೋಳಂಪಲ್ಲಿ ಎನ್ನುವಂತಹ ಒಂದು ಗ್ರಾಮದಲ್ಲಿ ಬೆಟ್ಟದ ಬುಡದಲ್ಲಿ ಸುಮಾರು 3 ಎಕರೆಯಲ್ಲಿ ವಿಶೇಷವಾದಂತಹ ರೀತಿಯಲ್ಲಿ 2 ತಳಿಯ ಸೀಬೆ ಸಸಿಗಳನ್ನ ನೆಟ್ಟು ಇವತ್ತು ಆ ಒಂದು ಸೀಬೆ ಸಸಿಗಳಿಂದ ಆಗುವಂತಹ ಉಪಯೋಗ ಮತ್ತು ರೈತರು ಈ ಒಂದು ಸೀಬೆ ಸಸಿಗಳನ್ನ ನೆಟ್ಟೋದ್ರಿಂದ ಅವರು ಆರ್ಥಿಕವಾಗಿ ಸಕ್ಸಸ್ ಆಗ್ಬೋದಾ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನ ಕೊಡೋದಕ್ಕೆ ರೈತರೊಬ್ಬರ ಒಂದು ಪರಿಚಯ ಹಾಗೂ ಅವರದ್ದೇ ಆದಂತಹ ಒಂದು ನರ್ಸರಿ ಕೂಡ ಇದೆ, ಅದರ ಪರಿಚಯ ಕೂಡ ನಾನಿವತ್ತು ನಿಮ್ಗೆ ಮಾಡ್ಕೊಡ್ತಾ ಇದ್ದೇನೆ. ಅದಕ್ಕೂ ಮೊದಲು ನೀವಿನ್ನ Nammura TVಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬನ್ನಿ. ಈ ಒಂದು ವಿಶೇಷ ತಳಿ ಸೀಬೆ ಸಸಿಗಳ ಆ 2 ತಳಿಗಳು ಯಾವುವು, ಅವುಗಳನ್ನ ರೈತರು ನೆಡೋದ್ರಿಂದ ಆರ್ಥಿಕವಾಗಿ ಸಕ್ಸಸ್ ಆಗ್ಬೋದಾ, ಎಲ್ಲಾ ಭೂಮಿಯಲ್ಲೂ ಆ ಒಂದು ಸೀಬೆ ತಳಿಗಳನ್ನ ಬೆಳಿಬೋದಾ, ಇದರ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇರುವಂತಹ 2 ಒಂದು ತಳಿಗಳ ಸೀಬೆ ಸಸಿಯನ್ನ ನೀವು ನೋಡ್ತಾ ಇದ್ದೀರಾ. ಇದು ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ರೈತರು ಕೂಡ ಈ ಒಂದು ತಳಿಯ ಸೀಬೆ ಸಸಿಗಳಿಗೆ ಮಾರು ಹೋಗ್ತಾ ಇದ್ದಾರೆ. ಇವತ್ತು ಆ ಒಂದು ಸೀಬೆ ಸಸಿಗಳ ತಳಿಯ ಸಂಪೂರ್ಣ ಮಾಹಿತಿಯನ್ನ ನಮ್ಗೆ ತಿಳಿಸೋದಕ್ಕೆ ಚಕ್ರಪಾಣಿ ಸರ್ ಈಗಾಗ್ಲೇ ಖ್ಯಾತ ಅಂದ್ರೆ ಎಲ್ಲಾ ಒಂದು ರೈತರಿಗೂ ಕೂಡ ಆಕರ್ಷಣೀಯವಾದಂತಹ ವ್ಯಕ್ತಿ ಅಂತಾನೆ ಹೇಳ್ಬಹುದು. ಯಾಕೆ ಅಂತಂದ್ರೆ ಈಗಾಗಲೇ ಇವರು ಈ ಒಂದು ಸೀಬೆ ಸಸಿಗಳ ತಳಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಅವ್ರದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಮ್ಗೆಲ್ರಿಗೂ ಸಹ ತಿಳಿಸ್ತಾ ಇದ್ದಾರೆ. ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಬೆಟ್ಟದ ಬುಡದಲ್ಲಿ ಸುಮಾರು 3 ಎಕರೆಯಲ್ಲಿ 2400 ಸೀಬೆ ಸಸಿಗಳನ್ನ ಒಂದು ಸೀಬೆ ಸಸಿಗಳ ಒಂದು ಪ್ರಾಜೆಕ್ಟ್ ಅನ್ನ ಮಾಡಿದ್ದಾರೆ. ಬನ್ನಿ ಅವ್ರ ಹತ್ರ ಈ ಒಂದು ಸೀಬೆ ಸಸಿಗಳ ತಳಿ ಹೆಸರು ಹಾಗೆ ಅದರ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ಚಕ್ರಪಾಣಿ ಯಾದವ್ ಅಂತ. ಆಲ್ಮೋಸ್ಟ್ ನೀವು ನನ್ನ YouTube channel Chakrapani Yadav YouTube ಚಾನಲಲ್ಲಿ ನೀವು ನೋಡಿರ್ತೀರ. ಮತ್ತು ಇಲ್ಲಿ ನೋಡ್ತಾ ಇರಕ್ಕಂತ ಬಂದು ಇದು ಬಂದು ಟೋಟಲ್ 3 ಎಕರೆ ಜಾಗದಲ್ಲಿ 2400 ಗಿಡಗಳು ನಾಟಿ ಮಾಡಿದ್ದೀವಿ. ಇದರಲ್ಲಿ ಬಂದು 1600 ಗಿಡಗಳು Taiwan light pink super gold ಮಾಡಿದ್ದೀವಿ. ಮತ್ತು 800 ಗಿಡಗಳು ಮಾತ್ರ ಜಪಾನೀಸ್ ರೆಡ್ ಡೈಮಂಡ್ ಸೀಡ್ಲೆಸ್ ಗಿಡಗಳನ್ನ ನಾಟಿ ಮಾಡಿದ್ದೀವಿ. ಆ್ಯಕ್ಚುಲಿ ಬಂದು ಇದು ನಮ್ಮ ಪ್ರಾಜೆಕ್ಟ್ ವರ್ಕ್. ಇದು 3 ಎಕರೆದಲ್ಲಿ ನಾವು 2400 ಗಿಡಗಳನ್ನ ನಾಟಿ ಮಾಡಿದ್ದೀವಿ. ಇದು ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡಿರೋದು. ಓಕೆ, ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡಿರೋದು. 1 ಎಕರೆಗೆ 800 ಗಿಡಗಳನ್ನ ನಾಟಿ ಮಾಡಿದ್ವಿ. ನಾಟಿ ಮಾಡಿ ಈಗ 5.5 ತಿಂಗಳಾಗಿದೆ ಟೋಟಲ್. ಈಗ ನಾಟಿ ಮಾಡಿ 5.5 ತಿಂಗಳಾಗಿದೆ. ಇದನ್ನು ಯಾವ ರೀತಿ ನಾಟಿ ಮಾಡ್ಕೋಬೇಕು, ಹೇಗೆ ನಾಟಿ ಮಾಡ್ಕೋಬೇಕು, ನಾಟಿ ಮಾಡಿದ ತಕ್ಷಣ ಏನೇನು ಗೊಬ್ಬರಗಳು ಹಾಕಿದ್ದೀವಿ, ಯಾವ ರೀತಿ ಕಟಿಂಗ್ ಮಾಡಿದ್ದೀವಿ, ಕಟಿಂಗ್ ಮಾಡಿದ ತಕ್ಷಣ ಬ್ರಾಂಚಸ್ಗಳನ್ನ ಯಾವ ರೀತಿ ಇಟ್ಟಿದ್ದೀವಿ, ಬ್ರಾಂಚಸ್ ಬಂದ ಮೇಲೆ ಅದಕ್ಕೆ ಯಾವ ರೀತಿ ಗೊಬ್ಬರಗಳನ್ನ ಕೊಡಬೇಕು, ಯಾವ ರೀತಿ ಡಿಫಿಷಿಯನ್ಸಿ ಬರುತ್ತೆ ಅನ್ನೋದನ್ನು ಅವ್ರಿಗೆ ಖಂಡಿತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇದು ನನ್ನ ಹ್ಯಾಂಡ್ ಓವರಲ್ಲಿದೆ. ಇದು ಪ್ರತಿ ಒಂದು 15 ದಿವಸಕ್ಕೊಂದ್ಸಲ, ತಿಂಗಳಕ್ಕೊಂದ್ಸಲ ಬಂದು ಇದನ್ನು ನೋಡಿ ಇದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲೇ ನಮ್ಮ ನರ್ಸರಿ ಇರೋದ್ರಿಂದ ಸ್ವಲ್ಪ ನಾನು ಒಂದು ತಿಂಗಳಕ್ಕೊಂದ್ಸಲ, 15 ದಿವಸಕ್ಕೊಂದ್ಸಲ ಬಂದು ನೋಡ್ತಾ ಇದ್ದೀನಿ. ಎಲ್ಲ ಕಡೆಯೂ ನಾನು ಬರೋಕ್ಕಾಗಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನ್ನ ಯೂಟ್ಯೂಬ್ ಚಾನಲ್ ಇದೆ ಚಕ್ರಪಾಣಿ ಯಾದವ್ ಅಂತ. ಜಸ್ಟ್ ಯೂಟ್ಯೂಬಲ್ಲಿ ಹೋಗಿ ಚಕ್ರಪಾಣಿ ಯಾದವ್ ಅಂತ ಯೂಟ್ಯೂಬ್ ಚಾನಲ್ ಹೋದರೆ ನಿಮಗೆ ಈ ಸೀಬೆ ಗಿಡಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ನಿಮಗೆ. ಅದರಲ್ಲಿ ಹೋಗಿ ನೋಡ್ಬೋದು. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ನರ್ಸರಿ ಹತ್ರ ಬನ್ನಿ, ಇವ್ರು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಅಲ್ಲಿ ಬಂದು ನನ್ನ ಹತ್ರ ನೇರವಾಗಿ ಬಂದು ನಿಮ್ಗೆ ಭೇಟಿ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳಿ. ಫಸ್ಟ್ ಮೊದಲನೇದಾಗಿ ನಾವು Taiwan light pink super gold ಸೀಬೆ ಗಿಡಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈಗ ನಾಟಿ ಮಾಡಿ ಈಗ 5.5 ತಿಂಗಳಾಗಿದೆ. ಇದನ್ನು ನಾವು ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡಿರೋದು. ಈಗ ಮೊದಲನೇದಾಗಿ ನಾವು ನಾಟಿ ಮಾಡುವಾಗ ಬರೀ ಎರೆಹುಳ ಗೊಬ್ಬರ ಮಾತ್ರ ಹಾಕಿರೋದು, ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ನಾವು. ಯಾಕಂದರೆ ದೊಣ್ಣೆ ಹುಳ ಕಡಿತದೆ ಅಂದ್ಬಿಟ್ಟು ನಾವು ಎರೆಹುಳ ಗೊಬ್ಬರ ಹಾಕಿ ನಾಟಿ ಮಾಡಿದ್ವಿ. ಕೆಳಗಡೆ 1 kg, ಮೇಲೆ 1 kg ಹಾಕಿ ನಾಟಿ ಮಾಡಿರೋದು ಅಷ್ಟೇ. ಅದು ಎರೆಹುಳ ಗೊಬ್ಬರ ಜೊತೆ ಟೈಕೋಡರ್ಮಾ, ಸುಡೋಮೋನಪಾಸು, ಪಾಯ್ಸ್ಲೋಮೆಸಸ್ಸು ಇವೆಲ್ಲ ಮಿಕ್ಸ್ ಮಾಡಬೇಕು. ಮೊದಲನೇದಾಗಿ ಗಿಡ ನಾಟಿ ಮಾಡುವಾಗ ನೀವು ಈ ಎರೆಹುಳ ಗೊಬ್ಬರ ಹಾಕ್ಬೋದು, ಇಲ್ಲ ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು. ಕೊಟ್ಟಿಗೆ ಗೊಬ್ಬರ ಹಾಕುವಾಗ ಒಂದು ಟ್ರಾಕ್ಟರ್ ಗೊಬ್ಬರಕ್ಕೆ 200 kg ಬೇವಿನ ಹಿಂಡಿ, ಒಂದು 50 kg single super phosphate, ಒಂದು 20 kg trichoderma, 20 kg ಸುಡೋಮೋನಪಾಸು, 20 kg ಪಾಯ್ಸ್ಲೋಮೆಸಸ್ಸು ಇವನ್ನೆಲ್ಲ ಹಾಕ್ಬೇಕು ನೀವು. ಅದೆಲ್ಲ ಮಿಕ್ಸ್ ಮಾಡಿ ಗಿಡಗಳಿಗೆ ಕೆಳಗಡೆ 1 kg, ಮೇಲೆ 1 kg ಹಾಕಿ ನಾಟಿ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ತಿಪ್ಪೆಗಟ್ಟಲೆ ಬಾಂಡ್ಲಿಗಟ್ಟೆ ಕೆಳಗಡೆ ಹಾಕಿದರೆ ದೊಣ್ಣೆ ಹುಳ ಅನ್ನೋದು ಪತ್ತೆ ಆಗುತ್ತೆ. ಸುಮಾರು ಕಡೆ ಇದೇ ಸಮಸ್ಯೆ ಆಗ್ತಾ ಇರೋದು. ದೊಣ್ಣೆ ಹುಳ ಸಮಸ್ಯೆಯಿಂದ ಸುಮಾರು ಗಿಡಗಳು ಅನ್ನೋದನ್ನ ಲಾಸ್ ಮಾಡ್ಕೋತಾ ಇದ್ದಾರೆ ರೈತರು. ಅದನ್ನ ಸ್ಟಾರ್ಟಿಂಗಲ್ಲಿ ನೀವು ಕೊಟ್ಟಿಗೆ ಗೊಬ್ಬರ ಹಾಕ್ತಾರೆ, ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ಬೇಕು ನೀವು ಅದನ್ನ. ಇಲ್ಲ ಅಂತಂದ್ರೆ ಎರೆಹುಳ ಗೊಬ್ಬರ ಹಾಕ್ಕೊಂಡು ನಾಟಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದು. ಯಾಕಂದರೆ ಸ್ಟಾರ್ಟಿಂಗ್ ನೀವು ಎರೆಹುಳ ಗೊಬ್ಬರ ಹಾಕ್ತಿರಲ್ಲ, ಹಾಕಿದ ತಕ್ಷಣ ಒಂದು 15-20 ದಿನಕ್ಕೆ ಆ ಮೊಟ್ಟೆಗಳ ಮರಿಗಳಾಗಿ ನಮಗೆ ಈ ಭೂಮಿ ಎಲ್ಲ ಮೆತ್ತಗಾಗುತ್ತೆ. ಅವಾಗ ಗಿಡಗಳು ಬೇರ್ ಚೆನ್ನಾಗಿ ಹೋಗೋಕೆ ಅನುಕೂಲ ಆಗುತ್ತೆ ನಿಮಗೆ. ತಾವು ನೋಡ್ಬೋದು, ಈಗ ಸ್ಟಾರ್ಟಿಂಗಲ್ಲಿ ನಾವು ಎರೆಹುಳ ಗೊಬ್ಬರ ಹಾಕಿದ್ದೀವಿ, ಎಷ್ಟೊಂದು ಅದ್ಭುತವಾಗಿದೆ. ಎಲ್ಲ ಪ್ಲಾಟ್ ಅನ್ನೋದನ್ನ ಒಂದೇ ಥರ ಕಾಣಿಸ್ತಾ ಇದೆ. ಮತ್ತೆ ಗಿಡಗಳನ್ನ ಒಂದೇ ಸಮಾನದಾಗಿ ನಾವು ಕಟಿಂಗ್ ಮಾಡಿದ್ದೀವಿ. ಕಟಿಂಗ್ ಮಾಡಿದ ತಕ್ಷಣ ಒಂದೊಂದು ಗಿಡಕ್ಕೆ ಏನಿಲ್ಲ ಅಂತಂದ್ರು ಒಂದು 15ರಿಂದ 20 ಥರ ಬ್ರಾಂಚಸ್ಗಳು ಅನ್ನೋದು ಬಂದಿದೆ ನೋಡ್ಬೋದು. ಪ್ರತಿ ಒಂದು ಗಿಡಕ್ಕೆ ನೋಡ್ಬೋದು ನೀವು, ಯಾವುದೇ ಗಿಡಕ್ಕಾಗಲಿ ನೀವು ಒಂದೊಂದು ಗಿಡಕ್ಕೆ 20ರಿಂದ 25 ಬ್ರಾಂಚಸ್ಗಳು ಬಂದಿದೆ. ಮತ್ತೆ ಕೆಳಗಡೆ ನಾವು ಅನ್ನೋದನ್ನ ಅರ್ಧ ಅಡಿಯಿಂದ 1 ಅಡಿವರೆಗೂ ಗ್ಯಾಪ್ ಬಿಟ್ಟಿದ್ದೀವಿ. ಇದೇ ರೀತಿ ಗ್ಯಾಪ್ ಕಾಲು ಬಿಟ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ರೌಂಡ್ ಛತ್ರಿ ತರ ಬರುತ್ತೆ. ಓಕೆ, ಛತ್ರಿದ ಬಡ್ಡಿ ಅನ್ನೋದು ದಪ್ಪ ಆಗುತ್ತೆ ನಿಮಗೆ. ಬಡ್ಡಿ ದಪ್ಪ ಆಗಾಗ ಕಾಯಿಗಳ ಸಂಖ್ಯೆ ಎಷ್ಟೇ ಬಿಟ್ಟರು ಕಾಯಿ ತಡ್ಕೊಳ್ಳುವಂಥ ಗುಣ ಇರುತ್ತೆ ಅದಕ್ಕೂ. ಓಕೆ, ಕೆಪಾಸಿಟಿ ಅನ್ನೋದು ಒಂದು ತಾಕತ್ತು ಅನ್ನೋದು ಇರುತ್ತೆ ಗಿಡಕ್ಕೆ. ಅದನ್ನ ಇದೇ ರೀತಿ ಗಿಡ ಅನ್ನೋದನ್ನ ಅದ್ಭುತವಾಗಿ ಬೆಳೀತದೆ ನಿಮ್ಗೆ ಇದನ್ನ. ಇದು ಈ ಸೀಬೆ ತೈವಾನ್ ಲಕ್ಷ್ಮಿ ಸೂಪರ್ ಗೋಲ್ಡ್ ಇಡೀ ವರ್ಷ ಬರ್ತದೆ. ವರ್ಷಕ್ಕೆ ಒಂದೇ ಬೆಳೆ ಅಲ್ಲ, ಮಾವಿನ ಗಿಡಗಳ ಥರ, ಚಿಕ್ಕು ಥರ ಮತ್ತೆ ಸಪೋರ್ಟ್ ಥರ ಒಂದೇ ಬೆಳೆ ಅಲ್ಲ, ಇಡೀ ವರ್ಷ ಬರ್ತದೆ ನಿಮಗಿದು. ಇದನ್ನ ನೋಡಿ ನಮ್ಮ ಭಾಗ ಚಿಕ್ಕಬಳ್ಳಾಪುರ ಆಗಲಿ, ಹೆಚ್ ಕ್ರಾಸು, ಸೂಲಿಬಾಳೆ, ಈ ಬೆಂಗಳೂರು ಗ್ರಾಮಾಂತರ ನಗರ, ಕೋಲಾರ ಆಗಲಿ, ದೇವನಹಳ್ಳಿ, ದೊಡ್ಡಬಳ್ಳಾಪುರ ಆಗಲಿ, ರಾಮನಗರ ಬಿಡಿ, ಈ ಭಾಗದಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಇಡೀ ವರ್ಷ ಎಲ್ಲ ಕಟ್ ಮಾಡ್ತಾರೆ. ಓಕೆ, ಇಡೀ ವರ್ಷ ಅಂತಂದರೆ ಒಂದೇ ಗಿಡಕ್ಕೆ ಹಲವಾರು ಕಟಿಂಗ್ಗಳು ಮಾಡ್ಕೋಬೋದು. ಒಂದು ನಿಂಬೆ ಸೈಜ್ ಇರ್ತದೆ, ಇನ್ನೊಂದು ಅದಕ್ಕೆ ಚಿಕ್ಕ ಸೈಜ್ ಇರುತ್ತೆ, 100 ಗ್ರಾಮ್ ಇರುತ್ತೆ, 50 ಗ್ರಾಮ್ ಇರುತ್ತೆ. ಓಕೆ, ಇನ್ನೊಂದು ಬಂದು ನಿಮಗೆ 300 ಗ್ರಾಮ್ ಇರುತ್ತೆ, 400 ಗ್ರಾಮ್ ಇರುತ್ತೆ. ಈಗ ಮಾರ್ಕೆಟಲ್ಲಿ ಇರೋದು ಬಂದು 200 ಗ್ರಾಮ್ ಕಾಯಿ. ಓಕೆ, ಮಾರ್ಕೆಟಲ್ಲಿರೋದು ಬಂದು ಇವಾಗ 300ರಿಂದ 350 ಗ್ರಾಮ್ ಇರೋ ಕಾಯಿಗೆ ಮಾತ್ರ ಡಿಮ್ಯಾಂಡ್ ಇದೆ ಇವಾಗ. ಓಕೆ, ಅದಕ್ಕೆ ಫೋಮು ಕವರ್ ಹಾಕಿ ಕೊಡೋದ್ರಿಂದ ನಿಮಗೆ ಒಂದು ಪೀಸ್ಗೆ 28ರಿಂದ 30 ರೂಪಾಯಿ ಕೊಡ್ತಾ ಇದ್ದಾರೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ನಾನು ರೈತರಿಗೆ ಹೇಳೋದು ಒಂದೇ, ಈಗ ಸುಮ್ಮನೆ ಸುಮಾರು ಕಡೆ 50 ಲಕ್ಷ ಬಂದಿದೆ, ಒಂದು 60 ಲಕ್ಷ ಬಂದಿದೆ ಅಂತ ಅದೆಲ್ಲ ಬೇಡ. ನಿಮಗೆ ಖರ್ಚೆಲ್ಲ ಕಳೆದು ಕನಿಷ್ಠ ನಿಮಗೆ ಒಂದು ವರ್ಷಕ್ಕೆ 10 ಲಕ್ಷ ಉಳಿದ್ರೆ ಸಾಕು. ಓಕೆ, ಸುಮಾರು ಜನ ಇದು ಮಾಡ್ಕೋಬೇಕು ನೋಡಿ, ಕವರು ಫೋಮು ಎಲ್ಲ ಹಾಕಿ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಸುಮಾರು ಜನ ಊಜಿ ರೋಗಕ್ಕೆ ಊಜಿ ಬೂಟಗಳನ್ನ ಹಾಕೋಬೇಕು, ಸೋಲಾರ್ ಟ್ಯಾಬ್ಗಳನ್ನ ಹಾಕೋಬೇಕು, ಇಂಥವೆಲ್ಲ ಹಾಕ್ಕೊಂಡ್ರೆ ಮಾತ್ರ ಇದನ್ನ ಊಜಿನ ಕಂಟ್ರೋಲ್ ಮಾಡ್ಕೋಬೋದು ನಾವು. ಸುಮಾರು ಜನ ಅದನ್ನು ಹಾಕೋದಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ತೈವಾನ್ ಸೀಬೆಗೆ ನಾವು ಗಿಡಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳನ್ನ ಕೊಡ್ತಾ ಇರಬೇಕು ನೀವು. ಸುಮಾರು ಜನ ಬರೀ ಕೊಡುಗೆ ಗೊಬ್ಬರ ಹಾಕಿದ್ದು ಬೇವಿನ ಹಿಂಡಿ ಹಾಕಿದ್ವು ಅಂದ್ರೆ ಆಗಲ್ಲ ಅದನ್ನು. ಈಗ 3 ತಿಂಗಳಿಗೊಂದ್ಸಲ ಸಾಯಿಲ್ ಅಪ್ಲಿಕೇಶನ್ 3-19 ಆಗಲಿ, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ, ಇಂಥವೆಲ್ಲ ಪ್ರತಿ ಹಂತದಲ್ಲೂ ಬಿಡ್ತಾ ಇರ್ಬೇಕು. ಇದನ್ನ ಬಿಡ್ತಾ ಇದ್ರೆ ಮಾತ್ರನೇ ಗಿಡಗಳನ್ನು ಡೆವಲಪ್ಮೆಂಟ್ ಆಗುತ್ತೆ. ಹಣ್ಣುಗಳು ಬಿಟ್ಟಾಗ ನಾವು ವಾರಕ್ಕೊಂದ್ಸಲ 999, 13045, micro nutrients, boron, calcium ತುಂಬ ಕೊಡಬೇಕಾಗತ್ತೆ. ಯಾಕಂದರೆ ಕ್ಯಾಲ್ಸಿಯಂ ಕೊಟ್ರೆ ಕಾಯಿ ರೌಂಡ್ ಶೇಪ್ ಬರುತ್ತೆ, ನಿಮಗೆ ಯಾವುದೇ ರೀತಿ ಕಾಯಿ ಅನ್ನೋದು ರೋಗ ಬರೋದಿಲ್ಲ. ಇಂಥವೆಲ್ಲ ಕಾಯಿಗಳು ಬಿಟ್ಟಾಗ ಈ ಥರ ಡ್ರಿಪ್ ಮುಖಾಂತರ ಬಿಡ್ತಾ ಇದ್ರೆ ನಿಮಗೆ ರೋಗ ಯಾವುದೇ ರೀತಿ ಸೀಬೆ ಗಿಡಕ್ಕೆ ಬರಲ್ಲ. ಇದಕ್ಕೆ ಬೇಕಾಗಿರೋಂಥ ಗೊಬ್ಬರಗಳನ್ನ ನೀಟಾಗಿ ಕೊಡ್ತಾ ಇದ್ರೆ ಗಿಡ ನಿಮ್ಗೆ ತೊಂದರೆ ಕೊಡೋದಿಲ್ಲ. 4 ತಿಂಗಳಿಗೊಂದ್ಸಲ ನೀವು ಕೊಟ್ಟಿಗೆ ಗೊಬ್ಬರನ ಹಾಕಲೇಬೇಕಾಗತ್ತೆ. 4 ತಿಂಗಳಿಗೊಂದ್ಸಲ ಕೊಟ್ಟಿಗೆ ಗೊಬ್ಬರವನ್ನು ಹಾಕುವಾಗ ಒಂದು ಟ್ರಾಕ್ಟರ್ ಗೊಬ್ಬರಕ್ಕೆ ಅಂದರೆ ಹಣ್ಣುಗಳು ಬಿಟ್ಟಾಗ ಸ್ಟಾರ್ಟಿಂಗಲ್ಲಿ ಮಾತ್ರ ಬರೀ ನಾನು ಹೇಳಿದ್ನಲ್ಲ ಅದು ಆ ಥರ ಸಾಕು. ಮತ್ತು ಹಣ್ಣುಗಳು ಬಿಡಾಗ ಅಂದರೆ 9 ತಿಂಗಳಾದ್ಮೇಲೆ ನೀವು ಕಟಿಂಗ್ ಮಾಡಿ ಫಸಲು ಬಿಡ್ಬೋದು. 13 ತಿಂಗಳು ಕಾಯಿ ಕಟಿಂಗ್ ಆಗುತ್ತೆ ನಿಮಗೆ. 9 ತಿಂಗಳಾದಮೇಲೆ ಒಂದು ಟ್ರಾಕ್ಟರ್ ಗೊಬ್ಬರಕ್ಕೆ 200 kg ಬೇವಿನ ಹಿಂಡಿ, 100 kg super, okay, 100 kg MOP muriate of potash, ಮತ್ತು 30 kg Trichoderma viride, ಇವೆಲ್ಲ ಗೊಬ್ಬರಕ್ಕೆ ಮಿಕ್ಸ್ ಮಾಡಿಕೊಂಡು ಬುಡಕ್ಕೆ ಹಾಕಬೇಕು. ಒಂದೊಂದು ಗಿಡಕ್ಕೆ ಒಂದೊಂದು ಮಂಕ್ರಿ ಗೊಬ್ಬರ ಹಾಕಿದ್ರೆ ನಿಮಗೆ ಗಿಡ ಅನ್ನೋದನ್ನ ಕಾಯಿ ದಪ್ಪ ಬರುತ್ತೆ, ಶೈನಿಂಗು ಬರುತ್ತೆ, ಗಿಡ ಅನ್ನೋದನ್ನ ಫಲವತ್ತವಾಗಿರುತ್ತದೆ. ಬೇರೆ ಕರೆಕ್ಟಾಗಿದ್ದರೆ ಮಾತ್ರನೇ ಗಿಡ ಚೆನ್ನಾಗಿರುತ್ತೆ. ಬೇರೆ ಚೆನ್ನಾಗಿಲ್ಲ ಅಂತಂದ್ರೆ ಗಿಡನೂ ನಿಮ್ಗೆ ಚೆನ್ನಾಗಿರೋದಿಲ್ಲ. ಸುಮಾರು ಜನಕ್ಕೂ ನಾನು ರೈತರಿಗೂ ಪ್ರತಿಯೊಂದು ಹಂತದಲ್ಲೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಅದನ್ನು ದಯವಿಟ್ಟು ನೀವು ಇದೇ ವಿಡಿಯೋ ಅಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ ನಿಮಗೆ. ಆ ಮಾಹಿತಿನ ತಗೊಳ್ಳಿ, ನೀವು ಬೆಳೀರಿ. ಓಕೆ, ಸುಮಾರು ಜನ ಅಷ್ಟೇ ಹೆಣ್ಣು ಗಂಡು ಅಂತ ಸುಮಾರು ಜನ ಗೊತ್ತಿಲ್ಲ. ನಾನು ಹೇಳ್ತೀನಿ ನೋಡಿ, ಸುಮಾರು ವಿಡಿಯೋಗಳಲ್ಲಿ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ. ಬನ್ನಿ ಇಲ್ಲಿ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಹೆಣ್ಣು ಗಂಡು ಅಂತ ಬರುತ್ತೆ ನೋಡಿ, ಈ ಕಡೆ ನೋಡ್ಬೋದು ನಾವು. ನೋಡಿ, ಈ ಕಡೆ ಮೊದಲನೇ ವರ್ಷ ಹೀಗೆ ಬರುತ್ತೆ. ಇಲ್ಲಿ ನೋಡ್ಬೋದು ರೀ, ಒಂದೇ ಭಾಗದಲ್ಲಿ ತೋರಿಸ್ತೀನಿ ನಿಮಗೆ. ಈ ಕಡೆ ಈ ಕಡೆ ಬಂದಿದೆ, ಒಂದೇ ಇದಕ್ಕೂ 3 ಬಂದಿದೆ ನೋಡಿ. ಈ ಮಧ್ಯದಲ್ಲಿರೋದು ಹೆಣ್ಣು, ಆ ಕಡೆ ಈ ಕಡೆ ಇರೋದು ಗಂಡು.
ಗಂಡನ್ನು ತೆಗಿಬೇಕು, ಹೆಣ್ಣು ಉಳಿಸ್ಕೋಬೇಕು. ಈ ಪಕ್ಕದಲ್ಲಿ ಒಂದು ಬಂದಿದೆ ನೋಡು, ಈ ದಪ್ಪ ಇರೋದು ಬಂದು ಹೆಣ್ಣು, ಈ ಕಡೆ ಇರೋದು ಗಂಡು. ಓಕೆ, ಈ ಭಾಗದಲ್ಲಿ ನೋಡ್ಬೋದು, ಈ ಥರ ಬರಬೇಕು ನೋಡಿ, ಈ ಥರ ಆ ಕಡೆ ಒಂದು ಈ ಕಡೆ ಒಂದು ಬಂದು ಇದು ಒರಿಜಿನಲ್ ಅಂತ. ಓಕೆ, ಒಂದು ಇದಕ್ಕೆ ಇಲ್ಲಿ ಬಂದಿದೆ ನೋಡಿ ನಿಮಗೆ, ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಬಂದಿದೆಲ್ಲ, ಈ ಕಡೆ ತೆಗಿಬೇಕು, ಈ ಕಡೆ ತೆಗಿಬೇಕು, ಮಧ್ಯದಲ್ಲಿ ಮಾತ್ರ ಉಳಿಸ್ಕೋಬೇಕು. ಆ ಕಡೆ ಈ ಕಡೆ ಗಂಡು, ಮಧ್ಯದಲ್ಲಿರೋ ಹೆಣ್ಣು. ಓಕೆನಾ, ಇದನ್ನು ನೀಟಾಗಿ ಮಾಡ್ಕೋಬೇಕು. ಒಂದೊಂದು ಗಿಡಕ್ಕೆ ತೋರಿಸ್ತೇನೆ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ ಇಲ್ಲಿ ಕಡೆ ನೋಡ್ಬೋದು ನೀವು, ಒಂದೇ ಫ್ಲವರ್ ಬಂದಿದೆ ಅಷ್ಟೇ ಇದಕ್ಕೂ. ಇದು ಕಾಯಿ ಬಂದಾಗ ಇದನ್ನು ಹೀಗೆ ಬಿಡ್ಬೋದು. ಇದು ಮೊದಲನೇ ವರ್ಷ ಮಾತ್ರನೇ ಹೆಣ್ಣು ಗಂಡು ಅಂತ ಒಂದು ಥರ ಕಾಣಿಸುತ್ತೆ ಕಾಯಿಗಳಷ್ಟೇ. ಎರಡನೇ ವರ್ಷದಿಂದ ಯಾವುದೇ ರೀತಿ ನಿಮಗೆ ಈ ಥರ ಸಮಸ್ಯೆಗಳು ಬರೋದಿಲ್ಲ. ಇದೇ ಸಮಸ್ಯೆ ಏನಿಲ್ಲ ನಿಮಗಿದು ನ್ಯಾಚುರಲ್ ಆಗಿ ಬರೋದು ಇದು. ಯಾಕಂದರೆ ನಾವು ಕೊಡ್ತಾ ಇರಕ್ಕಂಥ ಗೊಬ್ಬರಗಳಿಂದ ನಿಮ್ಗೆ ಈ ಥರ ಬರುತ್ತೆ ನ್ಯಾಚುರಲ್ ಆಗಿ, ಇದೇ ಸಮಸ್ಯೆ ಏನಿಲ್ಲ ನಿಮಗೆ. ತಾವು ಈ ಕಡೆ ಬರ್ಬೋದು, ನೋಡ್ಬೋದು. ಈ ಕಡೆ ಎಲ್ಲ ನಾವು ಸುಮಾರು ಜನ ಕೊಟ್ಟಿಗೆ ಗೊಬ್ಬರವನ್ನು ಒಳಗಡೆ ಹಾಕಬೇಕು, ಸುಮಾರು ಜನ ಮೇಲೆ ಹಾಕ್ತಾರೆ ಅಷ್ಟೇ. ಅದನ್ನು ಮೇಲೆ ಹಾಕಬಾರ್ದು. ಯಾವತ್ತು ಗಿಡದಿಂದ 1.5 ಅಡಿ ದೂರ, ಕೆಳಗಡೆ ಒಂದು ಅರ್ಧ ಅಡಿ ಒಳಗಡೆ ಮಣ್ಣು ತೋಡಿ ಮೇಲೆ ಹಾಕಿ ಮಣ್ಣು ಮುಚ್ಚಬೇಕು. ಈಗ ಅವ್ರು ಮೇಲೆ ಹಾಕಿದರೆ ಈ ರೀತಿ ಹಾಕಬಾರ್ದು. ಓಕೆನಾ, ಈ ರೀತಿ ಹಾಕಬೇಕು. ಅಲ್ಲಿ ಗೊಬ್ಬರಗಳು ಕಾಣಿಸ್ತಾ ಇಲ್ಲ ನಿಮಗೆ, ಆ ರೀತಿ ಹಾಕಬೇಕು. ಓಕೆ, ಆ ರೀತಿ ಹಾಕೋ ನಾವು ಗೊಬ್ಬರ ಮೇಲೆ ಮಣ್ಣು ಹಾಕಿದಕ್ಷಿಂದ ಆ ಗೊಬ್ಬರಲ್ಲಿರಕ್ಕಂಥ ರಸ ಅನ್ನೋದನ್ನು ಬೇರೆ ಸೇರಿ ಗಿಡ ಅನ್ನೋದನ್ನು ಡೆವಲಪ್ಮೆಂಟ್ ಆಗುತ್ತೆ. ಸುಮಾರು ಜನ ತಪ್ಪುಗಳು ಮಾಡ್ತಾರೆ, ಆ ರೀತಿ ತಪ್ಪುಗಳು ಮಾಡಬಾರ್ದು. ಇನ್ನೊಂದೇನಪ್ಪ ಅಂದರೆ ಸುಮಾರು ಕಡೆ ಜನಗಳು ಏನು ಮಾಡ್ತಾರೆ, ಗೊಬ್ಬರ ಹಾಕೋದು ಮತ್ತು ಇದನ್ನ ಹಾಕೋದು ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಒಳ್ಳೆ ಸೊಲ್ಯೂಷನ್ ಹೇಳ್ತೀನಿ ನಾನು. ಇಲ್ಲಿ ನೋಡ್ಬೋದು ನೀವು, ನೋಡಿ ಇಲ್ಲಿ ಏನು ಮಾಡಿದ್ವಿ ನಾವು, ಇಲ್ಲಿ ಆರೆ ಹಾಕಿದ್ದೀವಿ. ಇದು ತೋರಿಸಿ ಒಂಚೂರು. ಇಲ್ಲ ಗಿಡದ ಹತ್ರ ಆರೆ ಹಾಕಿದ್ದೀವಿ ಇಲ್ಲಿ. ಓಕೆನಾ, ಇಲ್ಲಿ ನೀವು ಬೇಕಾದರೆ ಯಾವುದೇ ರೀತಿ ಗೊಬ್ಬರಗಳನ್ನ ಹಾಕ್ಕೋಬೋದು ಆರಾಮಾಗಿ. ಹಾಕಿ ಡ್ರಿಪ್ ಹಿಂಗಿಟ್ಟು ನೀರು ಕೊಟ್ಟರೆ ಸೀದಾ ಬೇರ್ಗೆ ಹೋಗ್ಬಿಡ್ತದೆ ಅದು. ನೀವು ಮೇಲೆ ಸಾಯಿಲ್ ಅಪ್ಲಿಕೇಶನ್ ಬಿಡುವಾಗ ಹಿಂಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ಇಲ್ಲೇ ಹಿಂಗೆ ಬಿಡ್ತದೆ. ನೀವು ಕೊಡೋ ಗೊಬ್ಬರ 999 ಆಗಲಿ ಯಾವುದೇ ಗೊಬ್ಬರ ಕೊಟ್ಟರು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಟರು ಇಲ್ಲೇ ಬೇರ್ಗೆ ಹೋಗಲ್ಲ. ಯಾಕಂದ್ರೆ ಬೇರು ಅನ್ನೋದು 1.5 ಅಡಿ ಕೆಳಗಡೆ ಇರ್ತದೆ ಇದು, ಅದರಿಂದ ಬೇರ್ಗೆ ಹೋಗಲ್ಲ. ಈ ರೀತಿ ನೀವು ಆರ ಹಾಕಿ ಸ್ವಲ್ಪ ಅಲ್ಲಾಡಿಸಿ ಅದ್ರ ಈ ಡ್ರಿಪ್ಪನ್ನ ಹೀಗಿಟ್ಟು ಸಾಯಿಲ್ ಅಪ್ಲಿಕೇಶನ್ ಕೊಟ್ಟು ಸೀದಾ ಬೇರ್ಗೆ ಹೋಗುತ್ತೆ. ಬೇರ್ ಪ್ರಮಾಣ ಚೆನ್ನಾಗಿರುತ್ತೆ, ಗಿಡಕ್ಕೂ ತಾಕತ್ತು ಬರುತ್ತೆ ನಿಮಗೆ. ಈ ರೀತಿ ಮಾಡ್ಕೋಬೇಕು.
ಅದು ಒರಿಜಿನಲ್ ಕಾಯಿ.
ಅಲ್ಲ ಅಲ್ಲ ಅಲ್ಲ, ಈ ಥರ ಬರಬೇಕು. ಒಂದೊಂದು ಸಲ ಮಾತ್ರ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ ಬರುತ್ತೆ ಅಷ್ಟೇ, ಆಮೇಲೆ ಇದೇ ಥರ ಬರುತ್ತೆ.
ಸರ್, ಈಗ ಸಸಿಗಳನ್ನ ನೆಡೋದಕ್ಕೆ ಎಷ್ಟಡಿ ಆಳ ತೋಡ್ಬೇಕು ಸರ್?
ಈಗ ತೈವಾನ್ ಲೈಟ್ನಿಂಗ್ ಸೂಪರ್ ಗೋಲ್ಡ್ಗಾದರೆ ಉದ್ದ ಅಗಲ ಆಳ ಎಲ್ಲ 1.5 ಅಡಿ 1.5 ಅಡಿ ಗುಂಡಿ ತೋಡ್ಕೋಬೇಕು. ಇಲ್ಲಾಂದರೆ 1 ಅಡಿ 1 ಅಡಿ ತೋಡ್ಕೊಂಡ್ರು ಸಾಕು. ಇದು ಬೇರೆ ಅನ್ನೋದು ಜಾಸ್ತಿ ಕೆಳಗಡೆಗೆ ಹೋಗೋದಿಲ್ಲ, 1-1.5 ಅಡಿ ಬಿಟ್ಟರೆ ಜಾಸ್ತಿ ಹೋಗಲ್ಲ ಇದು. ಓಕೆ, ಮಾವಿನ ಗಿಡಕ್ಕೆ ನಾವು ತೆಗೆದಂಗೆ JCBಯಲ್ಲಿ ಗುಂಡಿ ತೆಗೋ ಅವಶ್ಯಕತೆ ಇಲ್ಲ ಇದಕ್ಕೂ. ಈಗ ಒಂಟಿ ನೇಗಿಲದಲ್ಲೂ ಮಾಡ್ಕೋಬೋದು ಆರಾಮಾಗಿ. ಒಂಟಿ ನೇಗಿಲಲ್ಲಿ ಮಾಡ್ಕೊಂಡು ಮಾಡ್ಕೋಬೋದು, ಇಲ್ಲ ಅಂತಂದರೆ ಮಿಷನ್ ಆಗರ್ ಮಿಷನಲ್ಲೂ ಬೇಕಾದರೆ ಹಾಕಿ ಮಾಡ್ಕೋಬೋದು. ಉದ್ದ ಅಗಲ ಆಳ ಎಲ್ಲ ಒಂದಡಿ ಒಂದಡಿ ತೋಡಿ ಬೇಕಾದ್ರೆ ನಾಟಿ ಮಾಡ್ಕೋಬೋದು. ಈ ಬೇರು ಅನ್ನೋದನ್ನ 1.5 ಅಡಿ ಕೆಳಗಡೆ ಮಾತ್ರನೇ ಇರ್ತದೆ ಅಷ್ಟೇ, ಕೆಳಗಡೆಗೆ ಹೋಗೋದಿಲ್ಲ. 3 ಅಡಿ 2 ಅಡಿ ಹೋಗಲ್ಲ. ಇದು ಅಗ್ಲ ಬರುತ್ತೆ, ಆಳ ಹೋಗಲ್ಲ, ಇದು ಅಗ್ಲ ಬರುತ್ತೆ. ಇದು
ಸರ್, ಈಗ ಆ ಒಂದು ತೈವಾನ್ ಲೈಟ್ ಪಿಂಕ್ ಅದಕ್ಕೂ ಮತ್ತೆ ಜಪಾನೀಸ್ ಎರಡಕ್ಕೂ ಡಿಫ್ರೆನ್ಸ್ ಏನ್ ಸರ್? ಹೇಗೆ ಡಿಫ್ರೆನ್ಸ್
ನಿಮಗೆ ತೋರಿಸ್ತೀನಿ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ನೀವು, ಈ ಎಲೆಗಳಿಗೂ ಮತ್ತು ಆ ಎಲೆಗಳಿಗೂ ನಿಮಗೆ ವ್ಯತ್ಯಾಸ ತೋರಿಸ್ತೀನಿ. ಈ ಎಲೆಗಳು ಉದ್ದ ಇರುತ್ತೆ ನಿಮಗೆ, ಈ ಎಲೆಗಳು ಏನಿದೆ ಥಿಕ್ನೆಸ್ ಅನ್ನೋದು ಕಡಿಮೆ ಇರ್ತದೆ ನಿಮಗೆ. ಆ ಎಲೆಗಳು ಅನ್ನೋದು ಬೇರೆ ಇರ್ತದೆ ನಿಮಗೆ. ಅದೊಂದು ತೋರಿಸ್ತೀನಿ ಬನ್ನಿ ಹೋಗೋಣ.
ಸರ್? ಮತ್ತೆ ಕೆಲವೊಂದಷ್ಟು ಗಿಡಗಳು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿರುತ್ತೆ, ಇನ್ನು ಕೆಲವೊಂದಷ್ಟು ಗಿಡಗಳು ಡೆವಲಪ್ಮೆಂಟ್ ಆಗಿರೋದಿಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಎಲ್ಲದಕ್ಕೂ ಒಂದೇ ರೀತಿ ಪೋಷಣೆ ಮಾಡ್ತಾ ಇರ್ತೀರಾ?
ಅಂದರೆ ಒಂದೇ ರೀತಿ ಪೋಷಣೆ ಮಾಡ್ತೇವೆ. ಕೆಲವೊಂದು ಗಿಡದಕ್ಕೆ ಏನಾಗುತ್ತೆ ಅಂದರೆ ಗೆದ್ಲು ಗೊತ್ತಲ್ಲ ನಿಮಗೆ, ಗೆದ್ದಲು ಹತ್ತಿ ಇರ್ತದೆ. ಕೆಲವೊಂದು ಗಿಡಕ್ಕೆ ಡೊಣ್ಣೆ ಹುಳ ಕಡಿತಾ ಇರ್ತದೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ ಕೆಲವೊಂದು ಔಷಧಿಗಳನ್ನ, ಈಗ ಫಾರ್ ಎಕ್ಸಾಂಪಲ್ ಡೊಣ್ಣೆ ಹುಳ ಕಡಿತಾ ಇದೆ ಅಂದರೆ ಟಿಮೆಟ್ ಪೋರೆಟ್ ಹಾಕ್ಕೋಬೋದು, ಇಲ್ಲ ಅಂತಂದರೆ ಕ್ಲೋರೋಪರಿಪಾಸು ಟ್ರೆಂಚಿಂಗ್ ಮಾಡ್ಕೋಬೋದು. ಒಂದು 200 ಲೀಟರ್ ಡ್ರಮ್ಮಿಗೆ ಒಂದು ಅರ್ಧ ಲೀಟರ್ ಕ್ಲೋರೋಪರಿಪಾಸು ಹಾಕಿ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ 250 ml drenching ಮಾಡ್ಕೊಂಡ್ರೂ ಅದು ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ ನಿಮಗೆ. ಕೆಲವೊಂದು ನೋಡಿ ಈಗ ಏನು ನೋಡ್ತಾ ಇದ್ರಲ್ಲ, ಇದೆಲ್ಲ ಒಂದೇ ಥರ ಕಾಣಿಸ್ತಾ ಇದೆ. ಒಂದೊಂದು ಗಿಡಕ್ಕೆ ಮಾತ್ರ ಅರ್ಧ ಅಡಿ ಒಂದಡಿ ಈ ಥರ ಕಡಿಮೆ ಇದೆ ಅಷ್ಟೇ. ಅದು ಈ ಆಲ್ಮೋಸ್ಟ್ ಈ ಪ್ಲಾಟ್ ಎಲ್ಲ ಒಂದೇ ಥರ ಕಾಣಿಸ್ತಾ ಇದೆ. ಇಲ್ಲಿ ಸಹಿತ ಕೆಲವೊಂದು ಗಿಡಗಳಿಗೆ ಗೆದ್ದಲು ಹತ್ತಿತ್ತು, ಯಾಕಂದ್ರೆ ಮುಂಚೆ ಬೆಟ್ಟ ಇದೆಲ್ಲ. ಓಕೆ, ಸುಮಾರು ನಾವು ಇದಕ್ಕೂ ಔಷಧಿಗಳು ಅಂದರೆ ಕ್ಲೋರೋಪರಿಪಾಸು ಮತ್ತು ಟಿಮೆಟು ಹಾಕಿದ್ವಿ ಸುಮಾರು ಸಲ. ಯಾಕಂದರೆ ಡೊಣೆ ಹುಳನೂ ಕಡಿತಾ ಇತ್ತು. ಮೊನ್ನೆ ಒಂದ್ಸಲ ಒಂದು 2.5 ತಿಂಗಳಿಂದ ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ. ಹಾಕಿದ ತಕ್ಷಣ ಕೆಲವೊಂದು ಗಿಡ ಡೊಣ್ಣೆ ಹುಳ ಕಡಿದು ಆಲ್ಮೋಸ್ಟ್ ಒಂದು 20-30 ಗಿಡ ಡ್ಯಾಮೇಜ್ ಆಗಿತ್ತು ಅದನ್ನು. ಆಮೇಲೆ ಅದಕ್ಕೂ ನಾವು ಗೊಬ್ಬರ ಹಾಕುವಾಗ ಕೆಲವೊಂದು ಪೌಡರ್ಗಳನ್ನ ಮಿಕ್ಸ್ ಮಾಡಿಕೊಂಡು ಹಾಕಿದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಕೊಟ್ಟಿಗೆ ಗೊಬ್ಬರ ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಜಾಸ್ತಿ ನೀರು ಬಿಡೋಕ್ಕೆ ಹೋಗಬಾರ್ದು. ನೀರು ಜಾಸ್ತಿ ಬಿಟ್ಟರೆ ಏನಾಗುತ್ತೆ, ಡೊಣ್ಣೆ ಹುಳು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಅದನ್ನು ಸ್ವಲ್ಪ ನೋಡಿಕೊಂಡು ಬಿಡ್ಕೋಬೇಕು. ಇದನ್ನು ನಾಟಿ ಮಾಡಿದ ತಕ್ಷಣದಿಂದ ಪ್ರತಿದಿನ 1 ಗಂಟೆ ಮಾತ್ರ ನೀರು ಬಿಡಬೇಕಷ್ಟೇ ಇದನ್ನು. ಓಕೆ, ಒಂದು 15 ದಿವಸ, 15 ದಿವಸ ಆದಮೇಲೆ ಒಂದಿನ ಬಿಟ್ಟು ಒಂದಿನ 1 ಗಂಟೆ ಮಾತ್ರ ನೀರು ಕೊಡಬೇಕು, ಜಾಸ್ತಿ ನೀರು ಕೊಡಬಾರ್ದು ಇದಕ್ಕೂ. ಸೀಬೆ ಗಿಡಕ್ಕೂ ನೀರು ಕಡಿಮೆ ಬೇಕು. 1 ಇಂಚು ನೀರಿದ್ರೆ 2 ಎಕರೆ ಮೇಂಟೆನೆನ್ಸ್ ಮಾಡ್ಕೋಬೋದು ಇದನ್ನು.
ಅಂದ್ರೆ ಅತಿ ಹೆಚ್ಚು ನೀರನ್ನ ಕೇಳೋದಿಲ್ಲ
ನೀರು ಕೇಳಲ್ಲ ಇದು. ಸೀಬೆ ಗಿಡ ಅತಿ ಹೆಚ್ಚು ನೀರು ಕೇಳೋದೇ ಇಲ್ಲ. ಹಣ್ಣುಗಳು ಕಾಯಿಗಳಿರುವಾಗ ಬರೀ ನೀವು ಒಂದಿನ ಬಿಟ್ಟು ಒಂದಿನ 2 ವಾರ ಮಾತ್ರ ನೀರು ಕೊಡಬೇಕು. ಕಾಯಿಗಳ ಸಂಖ್ಯೆ ಜಾಸ್ತಿ ಇರುವಾಗ ನೀರು ಜಾಸ್ತಿ ಬಿಟ್ಟರೆ ಏನಾಗುತ್ತೆ, ಕಾಯಿ ಅನ್ನೋದು ಸಪ್ಪೆ ಬರುತ್ತೆ, ಕಾಯಿ ರುಚಿ ಬರೋದಿಲ್ಲ.
ಸರ್. ಸಾಲಿಂದ ಸಾಲಿಗೆ ಯಾಕೆ ಇಷ್ಟು ಅಂತರ ಮಾಡಿದೀರಾ ಸರ್?
ಅಂದರೆ ಇದು 10 by 5 ಇದು. ಯಾಕಂದರೆ ಇದು 10 ಅಡಿ ಗ್ಯಾಪ್ ಇರೋದು ಏನಪ್ಪ ಅಂತಂದರೆ ಕೆಲವೊಂದು ಬೂಮರಲ್ಲಿ ಸ್ಪ್ರೇ ಮಾಡ್ಕೊತಾರೆ. ಓಕೆ, ಓಡಾಡೋಕ್ಕೆಲ್ಲ ಅನುಕೂಲ ಆಗುತ್ತೆ, ಮತ್ತು ಕಸ ತೆಗಿಲಿಕ್ಕೂ ಟ್ರಾಕ್ಟ್ರಲ್ಲಿ ಉಳುಮೆ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಈ ರೀತಿ ಮಾಡಿರೋದು. ಮತ್ತು ಇದನ್ನು ವರ್ಷದಲ್ಲಿ ನಾವು 3 ಸಲ ಪ್ರೂವಿಂಗ್ ಮಾಡ್ತೀವಿ ಇದನ್ನು. ಈಗ ಪ್ರೂವಿಂಗ್ ಮಾಡಿಲ್ಲ ಅಂದರೆ ಗಿಡ ದೊಡ್ಡದಾಗ್ಬಿಡ್ತದೆ ಇದು.
ಓಕೆ, ಬುಡ ಅನ್ನೋದು ದಪ್ಪ ಮಾಡ್ಕೊತೀವಿ. ಪ್ರೂಮಿಂಗ್ ಮಾಡೋದ್ರಿಂದ ಕಾಯಿಗಳ ಸಂಖ್ಯೆ ಹೆಚ್ಚಾಗತ್ತೆ, ಮತ್ತು ರೆಂಬೆಗಳು ಅನ್ನೋದು ಹೆಚ್ಚಾಗತ್ತೆ, ಮತ್ತು ಕಾಯಿ ಶೈನಿಂಗು ಬರುತ್ತೆ. ಯಾಕಂದರೆ ವರ್ಷಕ್ಕೆ ನಾವು 3-4 ಸಲ ಪ್ರೂಮಿಂಗ್ ಮಾಡ್ತೀವಿ. ಇದು ವರ್ಷಕ್ಕೆ 2 ಸಲ ಆದರೂ ಬೆಳೆ ತಗೋಬೋದು ನೀವು, ಇಡೀ ವರ್ಷನ ತಗೋಬೋದು. ಇದಕ್ಕಂತೂ ಯಾವುದೇ ರೀತಿ ಸೀಸನ್ ಇಲ್ಲ. ಮಾವಿನ ಗಿಡದ ಥರ ಸುಮಾರು ಜನ ಕೇಳ್ತೀನಿ, ತೆಂಗಿನ ಗಿಡದ ಮಧ್ಯದಲ್ಲಿ ಮಾಡ್ಕೋಬೋದು, ಮಾವಿನ ಗಿಡದ ಮಧ್ಯದಲ್ಲಿ ಮಾಡ್ಕೋಬೋದು. ಯಾಕಂದರೆ ಅದ್ರ ಪಾಠಕ್ಕೆ ಅದು ಆದಾಯ ಬರ್ತದೆ, ಇದ್ರ ಪಾಠಕ್ಕೆ ಇದು ಆದಾಯ ಬರ್ತಾ ಇರ್ತದೆ, ಎರಡು ಕಡೆ ಏನಾಗುತ್ತೆ. ಯಾಕಂದ್ರೆ ಸುಮಾರು ಜನ ಲೇಬರ್ ಇಟ್ಟಿರ್ತಾರೆ, ಬರೀ ಸುಮ್ಮನೆ ಅವ್ರಿಗೆ ದುಡ್ಡು ಕೊಡ್ತಾ ಇರ್ತಾರೆ. ಇಂಥದ್ದೆಲ್ಲ ಏನಾದರೂ ಮಾಡ್ಕೊಂಡ್ರೆ ಅವ್ರ ಖರ್ಚುಗಳಾದರೂ ಬರ್ತದಲ್ಲ, ಅದು
ಸರ್, ಸೀಬೆ ಮಧ್ಯೆ ಬೇರೆ ಇಂಟರ್ಕ್ರಾಫ್ಟ್ ಆಗಿ ಏನು ಬೇರೆ ಸಸಿಗಳನ್ನು ನೆಡೋ ಹಾಗಿಲ್ಲ
ಮಾಡ್ಕೋಬೋದು. ಸಾಕಷ್ಟು ಗಿಡದಲ್ಲಿ ನಾವು ನೋಡಿ ತೆಂಗಿನ ಜೊತೆಯಲ್ಲಿ ಮಾಡ್ಕೋಬೋದು, ಅಡಿಕೆ ಜೊತೆಲಿ ಮಾಡ್ಕೋಬೋದು, ಬಟರ್ ಫ್ರೂಟ್ ಜೊತೆಲಿ ಮಾಡ್ಕೋಬೋದು, ಮಾವಿನ ಗಿಡ ಜೊತೆಲಿ ಮಾಡ್ಕೋಬೋದು, ಪ್ರತಿಯೊಂದು ಜೊತೆಲಿ ಇದು ಮಾಡ್ಕೋಬೋದು. ಆ ಗಿಡಕ್ಕೆ ಈ ಗಿಡಕ್ಕೆ ಯಾವುದೇ ರೀತಿ ತೊಂದರೆ ಆಗೋದೇ ಇಲ್ಲ.
ಸರ್? ಈಗ ಕೆಲವೊಬ್ರು ರೈತರ ತೋಟಕ್ಕೆ ಹೋದ್ರೆ ಈ ಕ್ರಿಮಿನಾಶಕಗಳನ್ನ ಕ್ರಿಮಿಕೀಟಗಳಿಂದ ತಪ್ಪಿಸೋದಕ್ಕೋಸ್ಕರ ಕೆಲವೊಂದು ಸೇಫ್ಟಿಗಳನ್ನ ಅಳವಡಿಸಿರ್ತಾರೆ.
ಹೌದು,
ನಿಮ್ಮಲ್ಲಿ ಯಾವ ರೀತಿ ಸೇಫ್ಟಿ ಮಾಡಿದೀರಾ ಸರ್ ಸಸಿಗಳು?
ನಾವು ಮಾಡಿದ್ವಿ ನೋಡಿ, ನಾವು ಸೋಲಾರ್ ಟ್ಯಾಪ್ಗಳನ್ನ ಹಾಕೊಂಡಿದ್ದೀವಿ, ಸೋಲಾರ್ ಟ್ಯಾಪ್ ಹಾಕೊಂಡಿದ್ವಿ, ಮತ್ತು ಊಜಿ ಬುಟ್ಟಗಳನ್ನ ಕಟ್ಟಿದ್ದೀವಿ. ಊಜಿ ಬುಟ್ಟಗಳನ್ನ ಯಾವಾಗ ಕಟ್ಟಬಾರ್ದು, ಇಲ್ಲ ಅವರು ಸುಮ್ಮನೆ ಬಂದು ಅದನ್ನ ಹಾಕಿದ್ದಾರೆ ಅಷ್ಟೇ. ಅದು ಸೋಲಾರ್ ಟ್ಯಾಪನ್ನು ಹಾಕಿದ್ದೀವಿ. ಇನ್ಸೆಕ್ಟಿಸು ಅದನ್ನ ನಿಮ್ಗೆ ತೋರಿಸ್ತೇನೆ, ಅದನ್ನ ಯಾವ ರೀತಿ ಹಾಕಿದ್ದು ನಾವು, ಎಷ್ಟು ಹುಳ ಬೀಳ್ತಾ ಇದೆ ಅದರಲ್ಲಿ ಅಂತ ನಿಮ್ಗೆ ತೋರಿಸ್ತೇನೆ ಈ ವಿಡಿಯೋದಲ್ಲಿ.
ಸರ್, ಇವತ್ತಿನ ರೈತರಿಗೆ ಒಂದು ಪ್ರಶ್ನೆ ಇರುತ್ತೆ ಸರ್, ಅಂದ್ರೆ ಈಗ ಒಂದು ಎಕರೆಲಿ ಎಷ್ಟು ಸಸಿಗಳನ್ನ ಕಟ್ಬೋದು, ಮತ್ತೆ ಆ ಕಟ್ಟಿದಂತ ಸಸಿಗಳಿಂದ ಎಷ್ಟು ವರ್ಷದಲ್ಲಿ ನಾವು ಲಾಭ ಪಡಿತೀವಿ ಅನ್ನುವಂಥದ್ದು.
ಓಕೆ,
ಅಂದ್ರೆ ಎಲ್ಲಾ ರೈತರಲ್ಲೂ ಸಾಮಾನ್ಯ ರೈತರು ಕೂಡ ಈ ಒಂದು ಸೀಬೆ ಸಸಿಗಳನ್ನ ಬೆಳಿಬೋದಾ ಅನ್ನೋ?
ನೋಡಿ 100% ಬೀಳೋದು. ಯಾಕಂದರೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಸುಮಾರು ಒಂದು 45% ಸೀಬೆ ತೋಟಗಳನ್ನ ಹಾಕಿದ್ದಾರೆ. ಓಕೆ, ಹಾಕೋದು ಮುಖ್ಯ ಅಲ್ಲ, ಅದಕ್ಕೆ ಮೇಂಟೆನೆನ್ಸ್ ಅನ್ನೋದು ಮಾಡ್ಕೋಬೇಕು ನೀವು.
ಓಕೆ.
ಓಕೆ, ಸುಮಾರು ಜನ ಎಲ್ಲರೂ ಜಮೀನಿದೆ ಹಾಕ್ತಿದಂದ್ರೆ ಆಗಲ್ಲ ಅದು. ಅದೇ ಥರ.